ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನೀವು ಯಾವಾಗಲೂ ನನ್ನ ಬಳಿ ಹಣವಿಲ್ಲ ಎಂದು ಭಾವಿಸುತ್ತೀರಾ? ಹಾಗಾದರೆ ಶ್ರೀಕೃಷ್ಣನು ನಿಮಗಾಗಿ ಒಂದು ಆಳವಾದ ಸಂದೇಶವನ್ನು ನೀಡುತ್ತಾನೆ. ಶ್ರೀಕೃಷ್ಣ ಹೇಳುವಂತೆ ಹಣವು ಕೇವಲ ನಾಣ್ಯವಲ್ಲ, ಅದು ಮನಸ್ಸಿನ ಸ್ಥಿತಿ. ಭಯ, ಅನುಮಾನ ಮತ್ತು ಕೊರತೆಯ ಆಲೋಚನೆಯೇ ನಿಜವಾದ ಬಡತನ. ಕರ್ಮ, ಭಕ್ತಿ ಮತ್ತು ಧೈರ್ಯದಿಂದ ಕೆಲಸ ಮಾಡುವವರಿಗೆ ದೇವರು ಕೊರತೆಯನ್ನು ನೀಡಲು ಸಾಧ್ಯವಿಲ್ಲ. ನಿಮ್ಮೊಳಗಿನ ಶಕ್ತಿಯನ್ನು ನಂಬಿರಿ, ನಿಮ್ಮ ಕಠಿಣ ಪರಿಶ್ರಮವನ್ನು ಬಿಡಬೇಡಿ, ದೇವರಿಗೆ ಫಲಗಳನ್ನು ಅರ್ಪಿಸಿ. ಈ ವಿಡಿಯೋದಲ್ಲಿ ಶ್ರೀಕೃಷ್ಣನು ಹಣದ ಕೊರತೆಯ ಬಗ್ಗೆ ನಮಗೆ ಏನು ಕಲಿಸುತ್ತಾನೆ ಎಂಬುದನ್ನು ಸರಳವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ನಿಮಗೆ ಇಷ್ಟವಾದಲ್ಲಿ ಜೈ ಶ್ರೀ ಕೃಷ್ಣ ಎಂದು ಕಾಮೆಂಟ್ ಮಾಡಿ. ಆದರೆ ನೀವು ಇನ್ನೂ ನಮ್ಮ ಚಾನಲ್ಗೆ ಚಂದಾದಾರರಾಗದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಹಣದ ಅವಶ್ಯಕತೆ ಇದ್ದೇ ಇದೆ. ಹಣ ಎಂಬುದು ಕೇವಲ ಕಾಗದದ ಚೂರಲ್ಲ, ಬದಲಾಗಿ ಅದು ಜೀವನ ನಡೆಸಲು ಬೇಕಾದ ಒಂದು ಶಕ್ತಿ ಎಂದು ಎಲ್ಲರಿಗೂ ತಿಳಿದಿದೆ. ಆದರೆ ಬಹುತೇಕ ಜನರು ತಮ್ಮ ಜೀವನದ ಉದ್ದಕ್ಕೂ ಒಂದು ಮಾತನ್ನು ಮಂತ್ರದಂತೆ ಜಪಿಸುತ್ತಿರುತ್ತಾರೆ. ಅದೇನೆಂದರೆ, ನನ್ನ ಬಳಿ ಹಣವಿಲ್ಲ, ನನಗೆ ಯಾವಾಗಲೂ ಕಷ್ಟ, ದೇವರು ನನಗೆ ಏನು ಕೊಟ್ಟಿಲ್ಲ, ನಾನು ಎಷ್ಟೇ ದುಡಿದರೂ ಕೈಯಲ್ಲಿ ಕಾಸು ನಿಲ್ಲುವುದಿಲ್ಲ ಎಂಬುದು. ಹೀಗೆ ಸದಾ ಕೊರಗುವ ಮನಸ್ಸುಗಳಿಗೆ ದ್ವಾಪರ ಯುಗದಲ್ಲಿಯೇ ಶ್ರೀ ಕೃಷ್ಣ ಪರಮಾತ್ಮನು ಅರ್ಜುನನ ನಿಮಿತ್ತವಾಗಿ ಇಡೀ ಮನುಕುಲಕ್ಕೆ ಅದ್ಭುತವಾದ ಸಂದೇಶವನ್ನು ನೀಡಿದ್ದಾನೆ. ಕೃಷ್ಣನ ಪ್ರಕಾರ ಬಡತನ ಎಂಬುದು ಕೇವಲ ಜೇಬಿಗೆ ಸಂಬಂಧಿಸಿದ ವಿಷಯವಲ್ಲ, ಬದಲಾಗಿ ಅದು ಆಲೋಚನೆಗೆ ಸಂಬಂಧಿಸಿದ ವಿಷಯವಾಗಿದೆ. ಯಾರು ಯಾವಾಗಲೂ ತಮ್ಮ ಬಳಿ ಇಲ್ಲದಿರುವುದರ ಬಗ್ಗೆಯೇ ಯೋಚಿಸುತ್ತಾರೋ ಮತ್ತು ಮಾತನಾಡುತ್ತಾರೋ ಅಂತವರ ಬಳಿ ಲಕ್ಷ್ಮಿ ಎಂದಿಗೂ ಸ್ಥಿರವಾಗಿ ನಿಲ್ಲುವುದಿಲ್ಲ. ಶ್ರೀ ಕೃಷ್ಣನು ಹೇಳುವ ಮೊದಲ ಮತ್ತು ಅತ್ಯಂತ ಮುಖ್ಯವಾದ ಪಾಠವೆಂದರೆ ಕೃತಜ್ಞತಾ ಭಾವ. ಮನುಷ್ಯನ ಸ್ವಭಾವ ಹೇಗಿದೆ ಎಂದರೆ ದೇವರು ಕೊಟ್ಟಿರುವ ಸಾವಿರಾರು ವಿಷಯಗಳನ್ನು ಮರೆತು ಬಿಡುತ್ತಾನೆ, ಆದರೆ ಸಿಗದಿರುವ ಒಂದೇ ಒಂದು ವಿಷಯದ ಬಗ್ಗೆ ಆಜೀವನ ಪರ್ಯಂತ ಅಳುತ್ತಿರುತ್ತಾನೆ. ನನ್ನ ಬಳಿ ಹಣವಿಲ್ಲ ಎಂದು ಹೇಳುವ ಮುನ್ನ ನಿನಗೆ ದೇವರು ಕೊಟ್ಟಿರುವ ಆರೋಗ್ಯಪೂರ್ಣವಾದ ದೇಹ, ಉಸಿರಾಡಲು ಗಾಳಿ, ಕುಡಿಯಲು ನೀರು ಮತ್ತು ಪ್ರೀತಿಸುವ ಕುಟುಂಬ ಇವೆಲ್ಲವೂ ಸಂಪತ್ತೇ ಅಲ್ಲವೇ ಎಂದು ಕೃಷ್ಣ ಪ್ರಶ್ನಿಸುತ್ತಾನೆ. ಯಾವಾಗ ಮನುಷ್ಯನು ತನಗಿರುವ ಸಂಪತ್ತನ್ನು ಕಡೆಗಣಿಸಿ ಕೇವಲ ಹಣದ ಹಿಂದೆಯೇ ಬಿದ್ದು ಹತಾಶನಾಗುತ್ತಾನೋ ಆಗ ಅವನ ಮನಸ್ಸಿನಲ್ಲಿ ನಕಾರಾತ್ಮಕ ಶಕ್ತಿ ತುಂಬಿಕೊಳ್ಳುತ್ತದೆ. ಈ ನಕಾರಾತ್ಮಕ ಶಕ್ತಿಯೇ ಲಕ್ಷ್ಮಿಯನ್ನು ಮನೆಯಿಂದ ಹೊರಗೆ ತಳ್ಳುತ್ತದೆ. ಏಕೆಂದರೆ ಲಕ್ಷ್ಮೀದೇವಿಯು ಎಲ್ಲಿ ಶಾಂತಿ, ಸಂತೋಷ ಮತ್ತು ತೃಪ್ತಿ ಇರುತ್ತದೆಯೋ ಅಲ್ಲಿ ಮಾತ್ರ ನೆಲೆಸುತ್ತಾಳೆ. ಸದಾ ಗೊಣಗುವ, ಅಳುವ ಮತ್ತು ದಾರಿದ್ರ್ಯದ ಮಾತುಗಳನ್ನೇ ಆಡುವವರ ಮನೆಯಲ್ಲಿ ಜಗಳ ಮತ್ತು ಅಶಾಂತಿ ನೆಲೆಸಿರುತ್ತದೆ. ಇಂತಹ ವಾತಾವರಣದಲ್ಲಿ ಶ್ರೀಮಂತಿಕೆ ಬರುವುದು ಅಸಾಧ್ಯ. ಮಾತಿಗೆ ಅದ್ಭುತವಾದ ಶಕ್ತಿಯಿದೆ ಎಂದು ವೇದಗಳು ಹೇಳುತ್ತವೆ. ಕೃಷ್ಣನು ಕೂಡ ಭಗವದ್ಗೀತೆಯಲ್ಲಿ ಇದನ್ನೇ ಸ್ಪಷ್ಟಪಡಿಸುತ್ತಾನೆ. ನಾವು ಏನನ್ನು ಮತ್ತೆ ಮತ್ತೆ ಹೇಳುತ್ತೇವೋ ಅದೇ ಸತ್ಯವಾಗುತ್ತದೆ. ಒಬ್ಬ ವ್ಯಕ್ತಿ ಬೆಳಿಗ್ಗೆ ಎದ್ದ ತಕ್ಷಣ ಇವತ್ತು ನನ್ನ ಬಳಿ ಹಣವಿಲ್ಲ, ನನಗೆ ಸಾಲದ ಬಾಧೆ, ನನ್ನ ಹಣೆ ಬರಹವೇ ಸರಿಯಿಲ್ಲ ಎಂದು ಅಂದುಕೊಂಡರೆ ಆ ಇಡೀ ದಿನ ಅವನಿಗೆ ಹಾಗೆಯೇ ಆಗುತ್ತದೆ. ಬ್ರಹ್ಮಾಂಡವು ನಾವು ಆಡುವ ಮಾತುಗಳಿಗೆ ತಥಾಸ್ತು ಎನ್ನುತ್ತದೆ. ಆದ್ದರಿಂದ ನನ್ನ ಬಳಿ ಹಣವಿಲ್ಲ ಎಂದು ಹೇಳುವ ಬದಲು ದೇವರು ನನಗೆ ಅಗತ್ಯವಿರುವಷ್ಟು ನೀಡುತ್ತಿದ್ದಾನೆ ಮತ್ತು ನಾನು ಇನ್ನೂ ಹೆಚ್ಚಿನದನ್ನು ಸಂಪಾದಿಸಲು ಸಮರ್ಥನಾಗಿದ್ದೇನೆ ಎಂದು ಹೇಳುವುದನ್ನು ಕಲಿಯಬೇಕು. ಈ ಸಕಾರಾತ್ಮಕ ಬದಲಾವಣೆಯು ನಮ್ಮ ಮನಸ್ಸಿನ ಸ್ಥಿತಿಯನ್ನು ಬದಲಾಯಿಸುತ್ತದೆ.
ಮನಸ್ಸು ಉತ್ಸಾಹದಿಂದ ಕೂಡಿದ್ದಾಗ ಮಾತ್ರ ಮನುಷ್ಯನು ಹಣ ಸಂಪಾದಿಸುವ ಹೊಸ ದಾರಿಗಳನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಕುಗ್ಗಿ ಹೋದ ಮನಸ್ಸು ಸಮಸ್ಯೆಯನ್ನು ಮಾತ್ರ ನೋಡುತ್ತದೆ ಹೊರತು ಪರಿಹಾರವನ್ನಲ್ಲ. ಶ್ರೀ ಕೃಷ್ಣನು ಅರ್ಜುನ್ನಿಗೆ ಮತ್ತೊಂದು ಗುಟ್ಟನ್ನು ಹೇಳುತ್ತಾನೆ. ಅದೇನೆಂದರೆ ಹಣವನ್ನು ದ್ವೇಷಿಸಬಾರದು ಅಥವಾ ಹಣವಿರುವವರನ್ನು ನೋಡಿ ಅಸೂಯೆ ಪಡಬಾರದು. ಯಾವಾಗ ನಾವು ಶ್ರೀಮಂತರನ್ನು ನೋಡಿ ಇವನು ಮೋಸ ಮಾಡಿ ಗಳಿಸಿದ್ದಾನೆ ಅಥವಾ ಇವನಿಗೆ ಅದೃಷ್ಟ ಜಾಸ್ತಿ ಎಂದು ಹೊಟ್ಟೆಕಿಚ್ಚು ಪಡುತ್ತೇವೋ, ಆಗ ನಾವು ಪರೋಕ್ಷವಾಗಿ ಲಕ್ಷ್ಮಿಯನ್ನು ಅವಮಾನಿಸಿದಂತಾಗುತ್ತದೆ. ಸಂಪತ್ತನ್ನು ಗೌರವಿಸುವವನ ಬಳಿ ಮಾತ್ರ ಸಂಪತ್ತು ಬರುತ್ತದೆ. ಹಣವಿಲ್ಲ ಎಂದು ಕೊರಗುವವರು ಸಾಮಾನ್ಯವಾಗಿ ಹಣವನ್ನು ಗಳಿಸುವವರ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೆ. ಈ ಮನಸ್ಥಿತಿಯೇ ಅವರ ಬಡತನಕ್ಕೆ ಮುಖ್ಯ ಕಾರಣವಾಗಿರುತ್ತದೆ. ಕೃಷ್ಣನು ಹೇಳುವಂತೆ ಪ್ರತಿಯೊಬ್ಬರ ಏಳಿಗೆಯನ್ನು ಕಂಡು ಸಂತೋಷಪಡುವ ಗುಣವನ್ನು ಬೆಳೆಸಿಕೊಂಡರೆ ಪ್ರಕೃತಿಯು ತಾನಾಗಿಯೇ ನಮ್ಮನ್ನು ಎತ್ತರಕ್ಕೆ ಬೆಳೆಸುತ್ತದೆ. ನಮ್ಮ ಬಡತನಕ್ಕೆ ಬೇರೆಯವರು ಕಾರಣರಲ್ಲ ಅಥವಾ ದೇವರು ಕಾರಣನಲ್ಲ, ಬದಲಾಗಿ ನಮ್ಮ ಸಂಕುಚಿತ ಮನೋಭಾವವೇ ಕಾರಣ ಎಂದು ತಿಳಿಯಬೇಕು. ಹಣದ ಕೊರತೆ ಎದುರಾದಾಗ ಮನುಷ್ಯನು ಭಯಪಡಬಾರದು. ಭಯವು ಮನುಷ್ಯನ ಬುದ್ಧಿಶಕ್ತಿಯನ್ನು ನಾಶ ಮಾಡುತ್ತದೆ. ಯಾವಾಗ ಬುದ್ಧಿ ನಾಶವಾಗುತ್ತದೆಯೋ ಆಗ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಕೃಷ್ಣನು ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಇದೇ ಪಾಠವನ್ನು ಹೇಳಿದನು. ಎದುರಿಗೆ ಎಷ್ಟೇ ದೊಡ್ಡ ಸಮಸ್ಯೆ ಇರಲಿ, ಅದನ್ನು ಎದುರಿಸುವ ಧೈರ್ಯವಿದ್ದರೆ ಗೆಲುವು ಖಂಡಿತ. ಅಂತೆಯೇ ಬಡತನ ಎಂಬುದು ಒಂದು ತಾತ್ಕಾಲಿಕ ಪರಿಸ್ಥಿತಿಯೇ ಹೊರತು ಶಾಶ್ವತವಲ್ಲ. ಆದರೆ ಯಾರು ಇದು ನನ್ನ ಶಾಶ್ವತ ಹಣೆಬರಹ ಎಂದು ನಂಬುತ್ತಾರೋ ಅವರು ಅದರಿಂದ ಹೊರಬರಲು ಪ್ರಯತ್ನಿಸುವುದೇ ಇಲ್ಲ. ಶ್ರೀ ಕೃಷ್ಣನು ನಮ್ಮನ್ನು ನಂಬಿಕೆಯ ಹಾದಿಯಲ್ಲಿ ನಡೆಯಲು ಪ್ರೇರೇಪಿಸುತ್ತಾನೆ. ಇಂದಿನ ಕಷ್ಟ ನಾಳಿನ ಸುಖಕ್ಕೆ ಮೆಟ್ಟಿಲು ಎಂದು ಭಾವಿಸಿ ಮುನ್ನಡೆಯಬೇಕು. ಭಗವಂತನು ಯಾರನ್ನೂ ಕೈಬಿಡುವುದಿಲ್ಲ, ಆದರೆ ತನ್ನನ್ನು ತಾನು ನಂಬದವನಿಗೆ ಭಗವಂತನು ಸಹಾಯ ಮಾಡಲು ಸಾಧ್ಯವಿಲ್ಲ ಎಂಬುದು ಕೃಷ್ಣನ ಕಟು ಸತ್ಯ. ಶ್ರೀ ಕೃಷ್ಣನು ಬರೀ ಬಾಯಲ್ಲಿ ಸಮಾಧಾನ ಹೇಳುವ ದೈವವಲ್ಲ, ಅವನು ಕರ್ಮಯೋಗಿ. ಹಣವಿಲ್ಲ ಎಂದು ಅಳುವವರಿಗೆ ಕೃಷ್ಣನು ನೀಡುವ ಅತ್ಯಂತ ಪ್ರಬಲವಾದ ಔಷಧವೆಂದರೆ ಕರ್ಮ, ಅಂದರೆ ಕೆಲಸ. ಭಗವದ್ಗೀತೆಯಲ್ಲಿ ಕೃಷ್ಣನು ಸ್ಪಷ್ಟವಾಗಿ ಹೇಳುತ್ತಾನೆ, ಕೆಲಸ ಮಾಡದೆ ಯಾರಿಗೂ ಒಂದು ಕ್ಷಣವೂ ಬದುಕಿರಲು ಸಾಧ್ಯವಿಲ್ಲ ಮತ್ತು ಕೆಲಸ ಮಾಡದವನಿಗೆ ಊಟ ಮಾಡುವ ಅರ್ಹತೆಯೂ ಇಲ್ಲ ಎಂದು. ಯಾರು ಸೋಮಾರಿಯಾಗಿ ಕುಳಿತು ದೇವರು ನನಗೆ ಹಣ ಕೊಡುತ್ತಿಲ್ಲ ಎಂದು ದೂರುತ್ತಾರೋ ಅಂತವರನ್ನು ಕೃಷ್ಣನು ಮೂರ್ಖರು ಎಂದು ಕರೆಯುತ್ತಾನೆ. ಲಕ್ಷ್ಮಿಯು ಚಂಚಲೆ, ಅವಳು ಒಂದೆಡೆ ನಿಲ್ಲುವುದಿಲ್ಲ. ಆದರೆ ಯಾರು ಬೆವರು ಸುರಿಸಿ ದುಡಿಯುತ್ತಾರೋ, ಯಾರು ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡುತ್ತಾರೋ ಅವರ ಬೆವರಿನ ಹನಿಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ. ಅದೃಷ್ಟವನ್ನು ನಂಬಿ ಕುಳಿತುಕೊಳ್ಳುವವನು ಭಿಕ್ಷುಕನಾಗುತ್ತಾನೆ, ಆದರೆ ಪರಿಶ್ರಮವನ್ನು ನಂಬಿ ದುಡಿಯುವವನು ರಾಜನಾಗುತ್ತಾನೆ. ಶ್ರೀ ಕೃಷ್ಣನು ಹೇಳುವ ಕರ್ಮ ಸಿದ್ಧಾಂತವು ಹಣಕಾಸಿನ ಸಮಸ್ಯೆಗೆ ನೇರವಾದ ಪರಿಹಾರವಾಗಿದೆ. ನಿನ್ನ ಹಕ್ಕು ಕೇವಲ ಕರ್ಮ ಮಾಡುವುದರಲ್ಲಿದೆ, ಫಲಿತಾಂಶದಲ್ಲಿ ಅಲ್ಲ ಎಂದು ಕೃಷ್ಣ ಹೇಳಿದಾಗ ಅನೇಕರು ಇದನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ದುಡಿದರೂ ಸಂಬಳ ಕೇಳಬೇಡ ಎಂದು ಇದರ ಅರ್ಥವಲ್ಲ. ಇದರ ನಿಜವಾದ ಅರ್ಥವೇನೆಂದರೆ ಫಲಿತಾಂಶದ ಬಗ್ಗೆ ಅತಿಯಾದ ಚಿಂತೆ ಮಾಡದೆ ನೀನು ಈಗ ಮಾಡುತ್ತಿರುವ ಕೆಲಸದ ಮೇಲೆ ಸಂಪೂರ್ಣ ಗಮನ ಹರಿಸು ಎಂದು.
ಯಾವಾಗ ಮನುಷ್ಯನು ಹಣವಿಲ್ಲ ಎಂಬ ಚಿಂತೆಯಲ್ಲಿಯೇ ಮುಳುಗಿರುತ್ತಾನೋ ಆಗ ಅವನಿಗೆ ಕೆಲಸದಲ್ಲಿ ಏಕಾಗ್ರತೆ ಸಿಗುವುದಿಲ್ಲ. ಏಕಾಗ್ರತೆ ಇಲ್ಲದ ಕೆಲಸವು ಕಳಪೆಯಾಗಿರುತ್ತದೆ. ಕಳಪೆ ಕೆಲಸಕ್ಕೆ ಸಮಾಜದಲ್ಲಿ ಬೆಲೆ ಸಿಗುವುದಿಲ್ಲ ಮತ್ತು ಅದರಿಂದ ಹಣವೂ ಬರುವುದಿಲ್ಲ. ಆದ್ದರಿಂದ ಹಣ ಬೇಕೆಂದರೆ ಮೊದಲು ನಾವು ಮಾಡುವ ಕೆಲಸದಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಬೇಕು. ಯಾರು ತಮ್ಮ ಕೆಲಸವನ್ನು ಪ್ರೀತಿಸಿ ಅದರಲ್ಲಿ ಪರಿಣತಿಯನ್ನು ಪಡೆಯುತ್ತಾರೋ ಅವರನ್ನು ಹುಡುಕಿಕೊಂಡು ಹಣ ಬರುತ್ತದೆ. ಅನೇಕ ಬಾರಿ ಜನರು ತಮಗೆ ಇಷ್ಟವಿಲ್ಲದ ಕೆಲಸ ಮಾಡುತ್ತಾ ಅಥವಾ ಯಾವುದೇ ಕೌಶಲ್ಯವನ್ನು ಬೆಳೆಸಿಕೊಳ್ಳದೆ ಹೆಚ್ಚು ಹಣ ಬೇಕು ಎಂದು ಬಯಸುತ್ತಾರೆ. ಇದು ಬಿತ್ತನೆ ಮಾಡದೆ ಬೆಳೆ ತೆಗೆಯಲು ಆಸೆ ಪಟ್ಟಂತೆ. ಕೃಷ್ಣನು ಅರ್ಜುನನಿಗೆ ತನ್ನ ಸ್ವಧರ್ಮವನ್ನು ಪಾಲಿಸಲು ಹೇಳಿದನು. ಇಲ್ಲಿ ಸ್ವಧರ್ಮ ಎಂದರೆ ನಮ್ಮ ಸ್ವಭಾವಕ್ಕೆ ಮತ್ತು ಸಾಮರ್ಥ್ಯಕ್ಕೆ ತಕ್ಕುದಾದ ಕೆಲಸವನ್ನು ಮಾಡುವುದು. ಪ್ರತಿಯೊಬ್ಬ ಮನುಷ್ಯನಿಗೂ ದೇವರು ಒಂದಲ್ಲ ಒಂದು ವಿಶೇಷ ಪ್ರತಿಭೆಯನ್ನು ಕೊಟ್ಟಿರುತ್ತಾನೆ. ಆ ಪ್ರತಿಭೆಯನ್ನು ಗುರುತಿಸಿ ಅದನ್ನು ಬೆಳೆಸಿಕೊಂಡು ಅದರ ಮೂಲಕ ಸಮಾಜಕ್ಕೆ ಒಳಿತು ಮಾಡುವುದೇ ನಿಜವಾದ ಕರ್ಮಯೋಗ. ಯಾರು ಸಮಾಜದ ಸಮಸ್ಯೆಯನ್ನು ಬಗೆಹರಿಸುತ್ತಾರೋ ಅವರಿಗೆ ಸಮಾಜವು ಹಣದ ರೂಪದಲ್ಲಿ ಪ್ರತಿಫಲವನ್ನು ನೀಡುತ್ತದೆ. ಆದ್ದರಿಂದ ಹಣವಿಲ್ಲ ಎಂದು ಕೊರಗುವ ಬದಲು ನಾನು ಸಮಾಜಕ್ಕೆ ಹೇಗೆ ಉಪಯುಕ್ತವಾಗಬಲ್ಲೆ, ನನ್ನಲ್ಲಿರುವ ಯಾವ ಕೌಶಲ್ಯವನ್ನು ನಾನು ಮಾರಾಟ ಮಾಡಬಲ್ಲೆ ಎಂದು ಯೋಚಿಸಬೇಕು. ದುರಾಸೆ ಮತ್ತು ಅಧರ್ಮದಿಂದ ಗಳಿಸಿದ ಹಣವು ಎಂದಿಗೂ ಉಳಿಯುವುದಿಲ್ಲ ಎಂಬ ಎಚ್ಚರಿಕೆಯನ್ನು ಕೃಷ್ಣ ನೀಡುತ್ತಾನೆ. ಕೆಲವರು ಬೇಗ ಶ್ರೀಮಂತರಾಗಬೇಕೆಂಬ ಆಸೆಯಿಂದ ಅಡ್ಡದಾರಿ ಹಿಡಿಯುತ್ತಾರೆ, ಮೋಸ ಮಾಡುತ್ತಾರೆ ಅಥವಾ ಜೂಜಿನಂತಹ ಚಟಗಳಿಗೆ ಬಲಿಯಾಗುತ್ತಾರೆ. ಕೌರವರು ಪಾಂಡವರ ಆಸ್ತಿಯನ್ನು ಮೋಸದಿಂದ ಕಿತ್ತುಕೊಂಡರು, ಆದರೆ ಅಂತಿಮವಾಗಿ ಅವರಿಗೆ ಉಳಿದಿದ್ದು ಕೇವಲ ಮಣ್ಣು ಮತ್ತು ಸಾವು. ಧರ್ಮದ ದಾರಿಯಲ್ಲಿ ನ್ಯಾಯಯುತವಾಗಿ ಸಂಪಾದಿಸಿದ ಹಣವು ಚಿಕ್ಕದಾಗಿದ್ದರೂ ಅದು ನಮಗೆ ನೆಮ್ಮದಿಯನ್ನು ನೀಡುತ್ತದೆ ಮತ್ತು ಕಾಲಕ್ರಮೇಣ ವೃದ್ಧಿಯಾಗುತ್ತದೆ. ಅಧರ್ಮದ ಸಂಪತ್ತು ಬರುವಾಗ ವೇಗವಾಗಿ ಬಂದರೂ ಹೋಗುವಾಗ ನಮ್ಮ ಮಾನ, ಪ್ರಾಣ ಮತ್ತು ನೆಮ್ಮದಿಯನ್ನು ತೆಗೆದುಕೊಂಡು ಹೋಗುತ್ತದೆ. ಆದ್ದರಿಂದ ಕೃಷ್ಣನು ಸತ್ಯ ಮತ್ತು ಧರ್ಮದ ದಾರಿಯಲ್ಲಿಯೇ ಸಂಪತ್ತನ್ನು ಗಳಿಸಲು ಸೂಚಿಸುತ್ತಾನೆ. ಕೊನೆಯದಾಗಿ ದಾನ ಮಾಡುವ ಗುಣವನ್ನು ಬೆಳೆಸಿಕೊಳ್ಳಿ ಎಂದು ಕೃಷ್ಣ ಸಲಹೆ ನೀಡುತ್ತಾನೆ. ಇದು ವಿಚಿತ್ರವೆನಿಸಬಹುದು, ನನ್ನ ಬಳಿಯೇ ಹಣವಿಲ್ಲ, ನಾನು ಹೇಗೆ ದಾನ ಮಾಡಲಿ ಎಂದು ನೀವು ಕೇಳಬಹುದು. ಆದರೆ ದಾನ ಎಂದರೆ ಕೇವಲ ಹಣ ಕೊಡುವುದಲ್ಲ. ಹಸಿದ ಪ್ರಾಣಿಗೆ ತುತ್ತು ಅನ್ನ ಹಾಕುವುದು, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ಅಥವಾ ಒಳ್ಳೆಯ ಮಾತುಗಳನ್ನು ಆಡುವುದು ಕೂಡ ದಾನವೇ. ಕೃಷ್ಣನು ಹೇಳುವಂತೆ ನಿಸರ್ಗದ ನಿಯಮವೆಂದರೆ ನಾವು ಏನನ್ನು ಕೊಡುತ್ತೇವೋ ಅದು ನಮಗೆ ಹಲವು ಪಟ್ಟು ಹೆಚ್ಚಾಗಿ ಹಿಂತಿರುಗುತ್ತದೆ. ಬಿಗಿದ ಮುಷ್ಟಿಯೊಳಗೆ ಹೊಸದಾಗಿ ಏನೂ ಸೇರುವುದಿಲ್ಲ. ಕೈ ತೆರೆದು ಹಂಚುವುದನ್ನು ಕಲಿತಾಗ ಅದೇ ತೆರೆದ ಕೈಗಳಲ್ಲಿ ಭಗವಂತನು ಐಶ್ವರ್ಯವನ್ನು ತುಂಬುತ್ತಾನೆ. ನಮ್ಮ ಬಳಿ ಇರುವ ಅಲ್ಪಸ್ವಲ್ಪದಲ್ಲೇ ತೃಪ್ತಿಪಟ್ಟು ಅದನ್ನು ಹಂಚಿಕೊಂಡು ಬದುಕುವ ಉದಾರತೆ ನಮ್ಮಲ್ಲಿದ್ದರೆ ಬ್ರಹ್ಮಾಂಡದ ಅನಂತ ಸಂಪತ್ತು ನಮ್ಮ ಕಡೆಗೆ ಹರಿದು ಬರುತ್ತದೆ. ಆದ್ದರಿಂದ ಕರ್ಮ ಮಾಡು, ಫಲವನ್ನು ದೇವರಿಗೆ ಬಿಡು ಮತ್ತು ಸಿಕ್ಕಿದ್ದರಲ್ಲಿ ಹಂಚಿ ತಿನ್ನು. ಇದುವೇ ಬಡತನವನ್ನು ಹೋಗಲಾಡಿಸಿ ಶ್ರೀಮಂತಿಕೆಯನ್ನು ಪಡೆಯುವ ದೈವಿಕ ಮಾರ್ಗವಾಗಿದೆ. ಹಣವಿಲ್ಲ ಎಂದು ಕೊರಗುವ ಮನುಷ್ಯನು ಸಾಮಾನ್ಯವಾಗಿ ಮಾಡುವ ಅತಿದೊಡ್ಡ ತಪ್ಪು ಎಂದರೆ ಸಮಯದ ಅಪವ್ಯಯ. ಶ್ರೀ ಕೃಷ್ಣನು ಭಗವದ್ಗೀತೆಯಲ್ಲಿ ನಾನು ಕಾಲ ಸ್ವರೂಪಿಯಾಗಿದ್ದೇನೆ ಎಂದು ಹೇಳುತ್ತಾನೆ. ಇದರ ಅರ್ಥವೇನೆಂದರೆ ಸಮಯವೇ ದೇವರು.
ಯಾರು ಸಮಯವನ್ನು ಗೌರವಿಸುವುದಿಲ್ಲವೋ ಅವರನ್ನು ಸಮಯವು ನಾಶ ಮಾಡುತ್ತದೆ. ಬಡತನಕ್ಕೆ ಮುಖ್ಯ ಕಾರಣ ಸೋಮಾರಿತನ ಮತ್ತು ಮುಂದೂಡುವ ಸ್ವಭಾವ. ಇವತ್ತು ಮಾಡಬೇಕಾದ ಕೆಲಸವನ್ನು ನಾಳೆ ಮಾಡುತ್ತೇನೆ ಎಂದು ಹೇಳುವವನು ಎಂದಿಗೂ ಉದ್ಧಾರವಾಗುವುದಿಲ್ಲ. ಕೃಷ್ಣನು ಅರ್ಜುನನಿಗೆ ಯುದ್ಧದ ಸಮಯದಲ್ಲಿ ಎಚ್ಚರಿಸಿದಂತೆ ಪ್ರತಿಯೊಂದು ಕ್ಷಣವೂ ಅಮೂಲ್ಯವಾದುದು. ಗತಿಸಿ ಹೋದ ಸಮಯವನ್ನು ಎಷ್ಟೇ ಕೋಟಿ ಹಣ ಕೊಟ್ಟರೂ ಮರಳಿ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಹಣ ಸಂಪಾದಿಸಲು ಬಯಸುವವನು ಮೊದಲು ಸಮಯವನ್ನು ಸಂಪಾದಿಸಲು ಕಲಿಯಬೇಕು. ಅನಾವಶ್ಯಕ ಹರಟೆ, ಟಿವಿ ನೋಡುವುದು ಅಥವಾ ಬೇರೆಯವರ ವಿಷಯದಲ್ಲಿ ತಲೆ ಹಾಕುವುದು ಇವೆಲ್ಲವೂ ನಮ್ಮ ಶಕ್ತಿಯನ್ನು ಮತ್ತು ಸಮಯವನ್ನು ತಿಂದು ಹಾಕುತ್ತವೆ. ಯಶಸ್ವಿ ವ್ಯಕ್ತಿಯು ತನಗಿರುವ ಇಪ್ಪತ್ನಾಲ್ಕು ಗಂಟೆಗಳನ್ನು ಹೇಗೆ ಬಳಸಿಕೊಳ್ಳುತ್ತಾನೆ ಎಂಬುದರ ಮೇಲೆ ಅವನ ಆರ್ಥಿಕ ಸ್ಥಿತಿ ನಿರ್ಧಾರವಾಗುತ್ತದೆ. ಸಮಯದ ಜೊತೆಗೆ ಶ್ರೀ ಕೃಷ್ಣನು ಬೋಧಿಸುವ ಮತ್ತೊಂದು ಮುಖ್ಯ ಪಾಠವೆಂದರೆ ಇಂದ್ರಿಯ ನಿಗ್ರಹ, ಅಂದರೆ ಸ್ವಯಂ ಶಿಸ್ತು. ಅನೇಕರು ಹಣ ಗಳಿಸುತ್ತಾರೆ, ಆದರೆ ಅದು ಅವರ ಕೈಯಲ್ಲಿ ನಿಲ್ಲುವುದಿಲ್ಲ. ಇದಕ್ಕೆ ಕಾರಣ ಅವರ ನಿಯಂತ್ರಣವಿಲ್ಲದ ಆಸೆಗಳು. ಕಣ್ಣಿಗೆ ಕಂಡಿದ್ದೆಲ್ಲ ಬೇಕು, ಮನಸ್ಸಿಗೆ ಬಂದಂತೆ ಖರ್ಚು ಮಾಡಬೇಕು ಎಂಬ ಚಪಲ ಮನಸ್ಸು ಮನುಷ್ಯನನ್ನು ಸಾಲದ ಕೂಪಕ್ಕೆ ತಳ್ಳುತ್ತದೆ. ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳುವಂತೆ ಮನುಷ್ಯನ ಇಂದ್ರಿಯಗಳು ಕುದುರೆಗಳಿದ್ದಂತೆ, ಮನಸ್ಸು ಲಗಾಮು ಇದ್ದಂತೆ. ಲಗಾಮು ಸಡಿಲ ಬಿಟ್ಟರೆ ಕುದುರೆಗಳು ಬೇಕಾಬಿಟ್ಟಿ ಓಡಿ ರಥವನ್ನು ಬೀಳಿಸುತ್ತವೆ. ಅಂತೆಯೇ ಯಾರು ತಮ್ಮ ಖರ್ಚಿನ ಮೇಲೆ ಮತ್ತು ಆಸೆಗಳ ಮೇಲೆ ಹಿಡಿತ ಇಟ್ಟುಕೊಳ್ಳುವುದಿಲ್ಲವೋ ಅವರು ಎಷ್ಟೇ ದುಡಿದರೂ ಕೊನೆಗೆ ಬಡವರಾಗಿಯೇ ಉಳಿಯುತ್ತಾರೆ. ಶ್ರೀಮಂತಿಕೆ ಎಂದರೆ ಕೇವಲ ಹೆಚ್ಚು ಹಣ ಗಳಿಸುವುದಲ್ಲ, ಗಳಿಸಿದ ಹಣವನ್ನು ಉಳಿಸಿ ಸರಿಯಾಗಿ ಬಳಸುವುದೇ ನಿಜವಾದ ಜಾಣತನ. ಅನಗತ್ಯ ವೆಚ್ಚಗಳನ್ನು ಕಡಿಮೆ ಮಾಡುವುದೇ ಆದಾಯವನ್ನು ಹೆಚ್ಚಿಸುವ ಮೊದಲ ಹಂತ ಎಂದು ಕೃಷ್ಣನೀತಿ ಹೇಳುತ್ತದೆ. ಇನ್ನೊಂದು ಮುಖ್ಯ ವಿಷಯವೆಂದರೆ ಸ್ಥಿರತೆ ಅಥವಾ ಅಭ್ಯಾಸ. ಶ್ರೀ ಕೃಷ್ಣನು ಯೋಗಿಯಾಗಲು ಅಭ್ಯಾಸ ಬೇಕು ಎಂದು ಹೇಳುತ್ತಾನೆ. ಇದು ಹಣಗಳಿಕೆಗೂ ಅನ್ವಯಿಸುತ್ತದೆ. ಒಂದೇ ದಿನದಲ್ಲಿ ಯಾರೂ ಶ್ರೀಮಂತರಾಗಲು ಸಾಧ್ಯವಿಲ್ಲ. ಒಂದು ಗಿಡ ಮರವಾಗಲು ಹೇಗೆ ಸಮಯ ಮತ್ತು ನಿರಂತರ ಆರೈಕೆ ಬೇಕೋ ಹಾಗೆಯೇ ಸಂಪತ್ತು ಬೆಳೆಯಲು ತಾಳ್ಮೆ ಮತ್ತು ಸ ಪ್ರಯತ್ನ ಬೇಕು. ಇಂದಿನ ಯುವಕರು ಬೇಗನೆ ಫಲಿತಾಂಶವನ್ನು ಬಯಸುತ್ತಾರೆ. ಒಂದು ಕೆಲಸ ಮಾಡಿ ಅದರಲ್ಲಿ ಸೋಲಾದರೆ ಅಥವಾ ಹಣ ಬರದಿದ್ದರೆ ತಕ್ಷಣ ಹತಾಶರಾಗಿ ಆ ಕೆಲಸವನ್ನೇ ಬಿಟ್ಟುಬಿಡುತ್ತಾರೆ. ಆದರೆ ಕೃಷ್ಣನು ಹೇಳುವುದು ಬೇರೆ, ಗೆಲುವು ಸಿಗುವವರೆಗೂ ಪ್ರಯತ್ನವನ್ನು ಬಿಡಬಾರದು. ಸೋಲುಗಳು ನಮ್ಮನ್ನು ತಿದ್ದಿ ತೀಡಲು ಬರುವ ಪರೀಕ್ಷೆಗಳೇ ಹೊರತು ಅವೇ ಅಂತ್ಯವಲ್ಲ. ಯಾರು ಬಿದ್ದರೂ ಎದ್ದು ಮತ್ತೆ ಮುನ್ನಡೆಯುತ್ತಾರೋ ಅಂತಹ ದೃಢ ಸಂಕಲ್ಪವುಳ್ಳವರಿಗೆ ಸಂಪತ್ತು ಉಳಿಯುತ್ತದೆ. ಚಂಚಲ ಮನಸ್ಸಿನವನು ಯಾವುದರಲ್ಲೂ ಯಶಸ್ಸು ಕಾಣುವುದಿಲ್ಲ. ಆದ್ದರಿಂದ ಒಂದು ಗುರಿಯನ್ನು ಇಟ್ಟುಕೊಂಡು ಅದು ಎಷ್ಟೇ ಕಷ್ಟವಾದರೂ ಛಲ ಬಿಡದೆ ಮುಂದುವರಿಯುವ ಛಲವನ್ನು ಬೆಳೆಸಿಕೊಳ್ಳಬೇಕು. ಕೃಷ್ಣನು ಹೇಳುವಂತೆ ಮನುಷ್ಯನು ತನ್ನನ್ನು ತಾನೇ ಉದ್ಧಾರ ಮಾಡಿಕೊಳ್ಳಬೇಕು. ಬೇರೆಯವರು ಬಂದು ನಮ್ಮನ್ನು ಮೇಲೆತ್ತುತ್ತಾರೆ ಎಂದು ಕಾಯುವುದು ಮೂರ್ಖತನ. ನಮ್ಮ ಮನಸ್ಸೇ ನಮ್ಮ ಮಿತ್ರ ಮತ್ತು ನಮ್ಮ ಮನಸ್ಸೇ ನಮ್ಮ ಶತ್ರು. ಯಾವಾಗ ನಾವು ನಮ್ಮ ಮನಸ್ಸನ್ನು ಸೋಮಾರಿತನದಿಂದ ಶಿಸ್ತಿನ ಕಡೆಗೆ ತಿರುಗಿಸುತ್ತೇವೋ ಆಗ ಬಡತನದ ಕತ್ತಲೆ ಸರಿದು ಸಂಪತ್ತಿನ ಬೆಳಕು ಮೂಡುತ್ತದೆ. ಕೃಷ್ಣನ ಪ್ರಕಾರ ನಿಯಮಬದ್ಧ ಜೀವನ, ಮಿತ ಆಹಾರ ಮತ್ತು ಮಿತ ನಿದ್ರೆ ಕೂಡ ಯಶಸ್ಸಿಗೆ ಕಾರಣವಾಗುತ್ತದೆ. ಅತಿಯಾಗಿ ನಿದ್ದೆ ಮಾಡುವವನು ಅಥವಾ ಅತಿಯಾಗಿ ತಿನ್ನುವವನು ಯಾವ ಸಾಧನೆಯನ್ನು ಮಾಡಲು ಸಾಧ್ಯವಿಲ್ಲ. ದೇಹ ಮತ್ತು ಮನಸ್ಸು ಚುರುಕಾಗಿದ್ದಾಗ ಮಾತ್ರ ಹೊಸ ಆಲೋಚನೆಗಳು ಹೊಳೆಯುತ್ತವೆ ಮತ್ತು ಆ ಆಲೋಚನೆಗಳು ಹಣವಾಗಿ ಪರಿವರ್ತನೆಯಾಗುತ್ತವೆ. ಶ್ರೀ ಕೃಷ್ಣ ಪರಮಾತ್ಮನು ನೀಡುವ ಅತ್ಯಂತ ಶ್ರೇಷ್ಠವಾದ ಭರವಸೆಯನ್ನು ನಾವು ನೋಡೋಣ.
ಅದುವೇ ಯೋಗಕ್ಷೇಮನ್ ವಹಾಮ್ಯಹಂ. ಇದರ ಅರ್ಥ, ಯಾರು ನನ್ನನ್ನು ಅನನ್ಯವಾಗಿ ಚಿಂತಿಸುತ್ತಾ ನನ್ನಲ್ಲಿ ನಂಬಿಕೆ ಇಡುತ್ತಾರೋ ಅವರ ಯೋಗ ಮತ್ತು ಕ್ಷೇಮವನ್ನು ನಾನೇ ನೋಡಿಕೊಳ್ಳುತ್ತೇನೆ ಎಂದು. ಇಲ್ಲಿ ಯೋಗ ಎಂದರೆ ಇಲ್ಲದಿರುವುದನ್ನು ಕೊಡುವುದು ಮತ್ತು ಕ್ಷೇಮ ಎಂದರೆ ಇರುವುದನ್ನು ಕಾಪಾಡುವುದು. ಈ ಮಾತಿನಲ್ಲಿ ಅಡಗಿರುವ ಗಹನವಾದ ಅರ್ಥವೇನೆಂದರೆ, ನಾವು ನಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡುತ್ತಾ ಫಲಿತಾಂಶದ ಭಾರವನ್ನು ದೇವರಿಗೆ ಹಾಕಿದಾಗ ಆತನು ನಮ್ಮ ಬದುಕಿನ ಹೊಣೆಯನ್ನು ಹೊತ್ತುಕೊಳ್ಳುತ್ತಾನೆ. ಆದರೆ ಇಲ್ಲಿ ಒಂದು ಸೂಕ್ಷ್ಮವಿದೆ. ದೇವರು ಸಹಾಯ ಮಾಡುವುದು ಕಷ್ಟಪಟ್ಟು ದುಡಿಯುವವರಿಗೆ ಮಾತ್ರ, ಕೈಕಟ್ಟಿ ಕುಳಿತವರಿಗಲ್ಲ. ದೇವರಲ್ಲಿ ಸಂಪೂರ್ಣ ನಂಬಿಕೆ ಇಟ್ಟು ನಾಳೆ ಏನಾಗುತ್ತದೆ ಎಂಬ ಚಿಂತೆ ಬಿಟ್ಟಾಗ ಮನಸ್ಸು ಶಾಂತವಾಗುತ್ತದೆ. ಶಾಂತ ಮನಸ್ಸಿನಿಂದ ಮಾಡುವ ಕೆಲಸ ಅದ್ಭುತವಾಗಿರುತ್ತದೆ ಮತ್ತು ಅದು ಖಂಡಿತವಾಗಿಯೂ ಲಾಭವನ್ನು ತರುತ್ತದೆ. ಕೃಷ್ಣನು ಸುದಾಮನ ಉದಾಹರಣೆಯ ಮೂಲಕ ನಮಗೆ ದೊಡ್ಡ ಪಾಠವನ್ನು ಕಲಿಸಿದ್ದಾನೆ. ಸುದಾಮನು ಬಡವನಾಗಿದ್ದರೂ ಅವನು ಎಂದಿಗೂ ತನ್ನ ಬಡತನದ ಬಗ್ಗೆ ಕೃಷ್ಣನ ಬಳಿ ದೂರಾಡಲಿಲ್ಲ. ಅವನು ಭಗವಂತನನ್ನು ಪ್ರೀತಿಯಿಂದ ಕಾಣಲು ಹೋದನು ಮತ್ತು ತನ್ನಲ್ಲಿದ್ದ ಅಲ್ಪ ಅವಲಕ್ಕಿಯನ್ನು ಸಂಕೋಚವಿಲ್ಲದೆ ಅರ್ಪಿಸಿದನು. ಬದಲಾಗಿ ಕೃಷ್ಣನು ಅವನಿಗೆ ಕೇಳದೆಯೇ ಐಶ್ವರ್ಯವನ್ನು ನೀಡಿದನು. ಇದರ ಮರ್ಮವೇನೆಂದರೆ, ನಾವು ಹಣದ ಹಿಂದೆ ಬಿದ್ದರೆ ಹಣ ನಮ್ಮಿಂದ ದೂರ ಓಡುತ್ತದೆ. ಆದರೆ ನಾವು ಶ್ರೇಷ್ಠತೆ, ಧರ್ಮ ಮತ್ತು ಭಗವಂತನ ಹಿಂದೆ ಬಿದ್ದರೆ ಲಕ್ಷ್ಮಿಯು ನಮ್ಮನ್ನು ಹುಡುಕಿಕೊಂಡು ಬರುತ್ತಾಳೆ. ಲಕ್ಷ್ಮಿಯು ನಾರಾಯಣನ ಪತ್ನಿ. ಆದ್ದರಿಂದ ನಾರಾಯಣನನ್ನು, ಅಂದರೆ ಸತ್ಯ ಮತ್ತು ಧರ್ಮವನ್ನು ಹಿಂಬಾಲಿಸುವವರ ಮನೆಯಲ್ಲಿ ಲಕ್ಷ್ಮೀ ತಾನಾಗಿಯೇ ಬಂದು ನೆಲೆಸುತ್ತಾಳೆ. ಹಣ ಬೇಕು ಎಂದು ಹಪಹಪಿಸುವ ಬದಲು ನಾನು ಹಣ ಪಡೆಯಲು ಯೋಗ್ಯನಾಗಬೇಕು ಎಂದು ಸಂಕಲ್ಪ ಮಾಡಬೇಕು. ಸಂಪತ್ತಿನ ಬಗ್ಗೆ ನಿರ್ಲಿಪ್ತ ಭಾವನೆ ಹೊಂದುವುದು ಕೂಡ ಮುಖ್ಯ ಎಂದು ಕೃಷ್ಣ ಹೇಳುತ್ತಾನೆ. ಹಣ ನಮ್ಮ ಜೇಬಿನಲ್ಲಿ ಇರಬೇಕೇ ಹೊರತು ನಮ್ಮ ತಲೆಯಲ್ಲಿ ಇರಬಾರದು. ಹಣವೇ ಸರ್ವಸ್ವ ಎಂದು ತಿಳಿದಾಗ ಅದು ಹೋದರೆ ಪ್ರಾಣವೇ ಹೋದಂತೆ ಅನ್ನಿಸುತ್ತದೆ. ಆದರೆ ಹಣ ಎಂಬುದು ಜೀವನ ನಡೆಸಲು ಒಂದು ಸಾಧನವಷ್ಟೇ ಎಂದು ತಿಳಿದಾಗ ಅದರ ಬರುವಿಕೆ ಮತ್ತು ಹೋಗುವಿಕೆಯನ್ನು ನಾವು ಸಮಚಿತ್ತದಿಂದ ಸ್ವೀಕರಿಸುತ್ತೇವೆ. ಕೃಷ್ಣನು ಹೇಳುವ ಸ್ಥಿತಪ್ರಜ್ಞತೆ ಇದೇ ಆಗಿದೆ. ಲಾಭ ಸಿಕ್ಕಾಗ ಹಿಗ್ಗದೆ, ನಷ್ಟವಾದಾಗ ಕುಗ್ಗದೇ ಇರುವವನು ನಿಜವಾದ ಶ್ರೀಮಂತ. ಅಂತಹವನಿಗೆ ಹಣದ ಕೊರತೆ ಎದುರಾದರೂ ಅವನು ಧೃತಿಗೆಡುವುದಿಲ್ಲ ಮತ್ತು ಮತ್ತೆ ಶೂನ್ಯದಿಂದ ಸಾಮ್ರಾಜ್ಯವನ್ನು ಕಟ್ಟಬಲ್ಲ. ಆಂತರಿಕವಾಗಿ ಯಾರು ಶ್ರೀಮಂತರಾಗಿರುತ್ತಾರೋ, ಅಂದರೆ ಯಾರು ಸಂತೋಷ ಮತ್ತು ತೃಪ್ತಿಯಿಂದ ಇರುತ್ತಾರೋ, ಬಾಹ್ಯ ಪ್ರಪಂಚದ ಸಂಪತ್ತು ಅವರನ್ನು ಆಕರ್ಷಿಸುತ್ತದೆ. ಕೊನೆಯದಾಗಿ ಶ್ರೀ ಕೃಷ್ಣನ ಸಂದೇಶವಿಷ್ಟೇ: ಬಡತನ ಎಂಬುದು ಪಾಪವಲ್ಲ, ಆದರೆ ಬಡತನದಲ್ಲೇ ಸಾಯುವುದು ಮತ್ತು ಅದಕ್ಕೆ ದೇವರನ್ನು ಹಳಿಯುವುದು ಸರಿಯಲ್ಲ. ನಿನ್ನಲ್ಲಿ ಅಪಾರವಾದ ಶಕ್ತಿಯಿದೆ, ನೀನು ಅಮೃತದ ಪುತ್ರ. ಎದ್ದೇಳು, ಸೋಮಾರಿತನವನ್ನು ಬಿಡು, ನಿನ್ನಲ್ಲಿರುವ ಪ್ರತಿಭೆಯನ್ನು ಗುರುತಿಸು ಮತ್ತು ಜಗತ್ತಿಗೆ ಒಳ್ಳೆಯದನ್ನು ಮಾಡು. ಯಾವಾಗ ನೀನು ಜಗತ್ತಿಗೆ ಮೌಲ್ಯಯುತವಾದದ್ದನ್ನು ನೀಡುತ್ತೀಯೋ ಜಗತ್ತು ನಿನಗೆ ಸಂಪತ್ತನ್ನು ನೀಡುತ್ತದೆ. ಭಗವಂತನ ಮೇಲೆ ನಂಬಿಕೆ ಇಡು, ಅವನು ನಿನಗೆ ಬೇಕಾದದ್ದನ್ನು ಸರಿಯಾದ ಸಮಯದಲ್ಲಿ ನೀಡುತ್ತಾನೆ. ಹಣ ಇಲ್ಲ ಎಂಬ ಕೊರಗು ಇಂದೇ ನಿಲ್ಲಲಿ. ಇಂದಿನಿಂದ ನನ್ನ ಬಳಿ ಎಲ್ಲವೂ ಇದೆ ಮತ್ತು ನಾನು ಎಲ್ಲವನ್ನೂ ಸಾಧಿಸಬಲ್ಲೆ ಎಂಬ ಆತ್ಮವಿಶ್ವಾಸ ನಿನ್ನದಾಗಲಿ. ಶ್ರೀ ಕೃಷ್ಣನ ಅನುಗ್ರಹ ಮತ್ತು ನಿನ್ನ ಪರಿಶ್ರಮ ಸೇರಿದರೆ ಬಡತನವು ಬಾಗಿಲು ದಾಟಿ ಓಡಿಹೋಗುತ್ತದೆ ಮತ್ತು ಐಶ್ವರ್ಯವು ನಿನ್ನ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.